ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ಜುಲೈ ಹತ್ತನೆಯ ತಾರೀಕಿಗೆ ಗುರು ಪೂರ್ಣಿಮಾ ಇದೆ. ಅತ್ಯಂತ ಶ್ರೇಷ್ಠ ದಿನ. ನೋಡಿ, ಆ ಗುರು ಪೂರ್ಣಿಮಾ ಹುಣ್ಣಿಮೆಯ ದಿನ ಅತಿ ಪವರ್ಫುಲ್ ದಿನ. ಆ ದಿನಕ್ಕೆ ಅಷ್ಟು ಮಹತ್ವ ಯಾಕೆ ಬಂತು? ಗುರು ಪೂರ್ಣಿಮಾ ನೋಡಿ, ಹೆಸರಿನಲ್ಲಿ ಗುರು ಪೂರ್ಣಿಮಾ ಹುಣ್ಣಿಮೆ. ಆ ದಿನ ಗುರು ಪೂರ್ಣಿಮಾ ದಿನ ಯಾಕೆ ಅದಕ್ಕೆ ಒಂದು ಪೌರಾಣಿಕ, ಒಂದು ಐತಿಹಾಸಿಕ ಮಹತ್ವ ಯಾಕೆ ಬಂತು ಅನ್ನೋದನ್ನ ನಾನಿವತ್ತು ಹೇಳ್ತೀನಿ. ಜೊತೆಗೆ ಗುರು ಪೂರ್ಣಿಮೆಗೆ ಮೂರು ಅಂಶಗಳನ್ನ ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಈ ವಸ್ತು ಕಂಪಲ್ಸರಿ ಮನೆಯಲ್ಲಿ ಇರಲೇಬೇಕಾಗುತ್ತೆ. ಆ ವಸ್ತು ಗುರು ಪೂರ್ಣಿಮೆಯ ದಿನ ಮನೆಯಲ್ಲಿ ಇಲ್ಲ ಅಂತಂದ್ರೆ ಜೀವನದಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳು ಬೆನ್ನಟ್ಟಬಹುದು. ಆ ರಹಸ್ಯ ಮಾಹಿತಿಯನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದರೂ ಮೊಟ್ಟ ಮೊದಲೇ ಬಾರಿಗೆ ಜೀತ್ ಮೀಡಿಯಾ ವಾಹಿನಿಯನ್ನ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ವೀಕ್ಷಕರನ್ನ ಗುರುತಿಸಿ ಪ್ರತಿ ತಿಂಗಳ ಕೊನೆಗೆ ನಾವು give away prize mobile handset ಅನ್ನ ಕೊಡ್ತೀವಿ. ಇನ್ನುಳಿದ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ನಿಮ್ಮ ಅದ್ಭುತವಾದಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅದನ್ನ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ವಿಶೇಷ ವಿಡಿಯೋ, ನೇರ ಪ್ರಸಾರ, ಪಾಡ್ಕಾಸ್ಟ್ ಎಲ್ಲ ನಿಮಗೋಸ್ಕರ ಕಾದಿರುತ್ತೆ. ಬನ್ನಿ, ತಡ ಮಾಡದೆ ಇವತ್ತಿನ ಸಂಚಿಕೆ ಆರಂಭ ಮಾಡೋಣ. ಗುರು ಪೂರ್ಣಿಮಾ ಜುಲೈ ಹತ್ತನೆಯ ತಾರೀಕಿಗೆ ಗುರು ಪೂರ್ಣಿಮಾ ಇದೆ. ನೋಡಿ, ಗುರು, ಗು ಎಂದರೆ ಕತ್ತಲೆಯನ್ನು, ರು ಎಂದರೆ ಕಳೆಯುವವನು ಎಂದು ಅರ್ಥ. ಗುರು ಅಂದರೆ ನಮ್ಮ ಜೀವನದಲ್ಲಿ ಬಂದಂತಹ, ನಮ್ಮ ಜೀವನದ ಎದುರಿಗೆ ಇರುವಂತಹ ಕತ್ತಲೆಯನ್ನ ಕಳೆಯುವ ವ್ಯಕ್ತಿ. ಹೇಳ್ತಾರೆ, ಒಂದ್ ಮಾತು ಹೇಳ್ತಾರೆ, ನಮ್ಮ ಬೆನ್ನ ಹಿಂದೆ ಗುರು ಇರಬೇಕು, ಕಣ್ಣ ಮುಂದೆ ಗುರಿ ಇರಬೇಕು ಅಂತ ಹೇಳಿ. ಆಗ ಮಾತ್ರ ಜೀವನದಲ್ಲಿ ಏನಾದರೂ ಸಾಧಿಸ್ಲಿಕ್ಕೆ ಸಾಧ್ಯ.
ನಮ್ಮ ಜನ್ಮ ಆದ ತಕ್ಷಣ ಮೊದಲನೆಯ ಗುರು ತಾಯಿ, ತಂದೆ. ಇಲ್ಲಿಂದ ನಮಗೆ ಗುರು ಎನ್ನುವಂತಹ ಸ್ಥಾನ ಆರಂಭ ಆಗತ್ತೆ. ಅವರಿಗೆ ಜನ್ಮ ಪೂರ್ತಿ ನಾವು ಆಭಾರಿಯಾಗಿರ್ತೀವಿ. ಎಷ್ಟೋ ಜನ್ಮಗಳನ್ನ ಎತ್ತಿದ್ರೂ ಕೂಡ ಅವರ ಋಣವನ್ನ ತೀರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ತಂದೆ ತಾಯಿದು. ಯಾಕೆಂದ್ರೆ ತಂದೆ ತಾಯಿ ತಮ್ಮ ಕಣ್ಣಲ್ಲಿ ರಕ್ತ ಬಂದರೂ ಸರಿ ನಮ್ಮ ಮಕ್ಕಳ ಕಣ್ಣಲ್ಲಿ ನೀರು ಬರಬಾರ್ದು ಅಂತ ಹೇಳಿ ಅಷ್ಟು ಕಷ್ಟಪಟ್ಟು ಶ್ರಮ ವಹಿಸಿ ಮಕ್ಕಳನ್ನ ಸಾಕಿ ಸಲುಹಿ ಬೆಳ ಒಂದು ಬೆಳೆಸಿ ಸನ್ಮಾರ್ಗಕ್ಕೆ ಅವರು ನಡೆಸ್ತಾರೆ. ಹಾಗಾಗಿ ಅದು ತದನಂತರ ಬರುವಂಥವರು ಶಿಕ್ಷಕರು. ಇಲ್ಲಿ ವಿಶೇಷವಾದ ಒಂದು ಕಿವಿ ಮಾತನ್ನ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವೆಲ್ಲ ಪ್ರತಿದಿನ ವರ್ಕ್ ಆಗುವಂತಹ ಅದ್ಭುತ ಉಪಾಯಗಳೇ. ಮನೆಯಿಂದ ಹೊರಡಬೇಕಾದ್ರೆ ಹೊರಗೆ ಪ್ರತಿದಿನ ನೀವು ಕೆಲ್ಸಕ್ಕೆ ಹೊರಡಬೇಕಾದ್ರೆ ಅಥವಾ ಮನೆಯಲ್ಲಿರುವಂತಹ ಗೃಹಿಣಿಯರು, ಸದಸ್ಯರು ಯಾರಾದರೂ ಸರಿ ಕೆಲಸಕ್ಕೆ ಹೊರಡುವಂಥವರು ನಿಮ್ಮ ತಂದೆ ತಾಯಿಯ ಪಾದವನ್ನ ಸ್ಪರ್ಶ ಮಾಡಿ ಅವತ್ತಿನ ದಿನ ಕೆಲಸಕ್ಕೆ ಹೊರಟ್ರೆ ನಿಮಗೆ ಸೋಲು ಹೇಗೆ ಬರುತ್ತೆ ನಾನ್ ನೋಡ್ತೀನಿ, ನಿಮ್ಮನ್ನ ಯಾರು ತಡೆದು ನಿಲ್ಲಿಸ್ತಾರೆ ನಾನ್ ನೋಡ್ತೀನಿ, ನಿಮಗೆ ಯಾವ ಶತ್ರು ಕಾಟ ಇರುತ್ತೆ ನಾನ್ ನೋಡ್ತೀನಿ, ನಿಮಗೆ ಯಾಕೆ ಲಕ್ಷ್ಮೀ ಪ್ರಾಪ್ತಿ ಆಗೋದಿಲ್ಲ ನಾನ್ ನೋಡ್ತೀನಿ. ಮನೆಯಿಂದನೇ ನಮಗೆ ಬೆಳಗ್ಗೆಯಿಂದನೇ ಆ ಒಂದು ಉಪಾಯ ಸ್ಟಾರ್ಟ್ ಆಗುತ್ತೆ, ರೆಮಿಡಿ ಸ್ಟಾರ್ಟ್ ಆಗುತ್ತೆ. ನೀವು ಬೆಳಗ್ಗೆ ಎದ್ದು ಸ್ನಾನ ಪೂಜಾದಿಗಳ ನಂತರ ಪ್ರತಿದಿನ ಮನೆಯಿಂದ ಹೊರಗಡೆ ಹೊರಟಾಗ ಕೆಲಸಕ್ಕೆ ಮತ್ತು ಸ್ಕೂಲ್ ಕಾಲೇಜ್ಗಿರ್ಬೋದು, ಇದು ಸಂಪ್ರದಾಯ ಮಾಡಿ ಮನೆಯಲ್ಲಿ ಸನಾತನ ಧರ್ಮ ಒಂದು ಆ, ಒಂದು ಹೆಮ್ಮೆಯ ವಿಚಾರವನ್ನು ಹೇಳ್ಕೊಡಿ ಮಕ್ಕಳಿಗೆ. ಪ್ರತಿದಿನ ಅವರು ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ತಂದೆ ತಾಯಿಯ ಪಾದಕ್ಕೆ ನಮಸ್ಕಾರ ಮಾಡಿಬಿಟ್ಟು ಹೊರಡ್ಲಿ. ನಮ್ಮ ಸನಾತನ ಒಂದು ಧರ್ಮದ ಪಾಲನೆ, ರಕ್ಷಣೆ ನಮ್ಮ ರಕ್ತದ ಕಣಕಣದಲ್ಲಿ ಮತ್ತೆ ಅವರ ಮುಂದಿನ ಪೀಳಿಗೆಗೆ ಅದು ವರ್ಗಾವಣೆ ಆಗುತ್ತೆ. ಅದನ್ನ ಇದನ್ನ ಇಂಪಾರ್ಟೆಂಟ್ ಆಗಿ ಕಲಿಸಿ ಮಕ್ಕಳಿಗೆ, ಈ ಒಂದು ಹ್ಯಾಬಿಟ್ ಮಾಡಿಸಿ ಇದನ್ನ ಅವರಿಗೆ. ಸ್ಕೂಲಿಗೆ ಹೊರಡ್ತಾರ, ಇಂಗ್ಲಿಷ್ನಲ್ಲಿ bye bye, see you, tata ಇದನ್ನ ಹೇಳ್ತಾರೆ, ಹೇಳ್ಕೊಳ್ಳಿ, ತಪ್ಪಿಲ್ಲ. ಅದಕ್ಕಿಂತ ಮುಂಚಿತವಾಗಿ ತಂದೆ ತಾಯಿಯ ಪಾದಕ್ಕೆ ನಮಸ್ಕಾರ ಮಾಡಿಬಿಟ್ಟು ಹೊರಡೋದನ್ನ ಅಭ್ಯಾಸ ಮಾಡಿಸಿ. ನಮ್ಮ ಸನಾತನ ಧರ್ಮವನ್ನ ನಾವು ಉಳಿಸೋಣ, ಎತ್ತಿ ಹಿಡಿಯೋಣ, ಸಂಸ್ಕೃತಿಯನ್ನ ಕಾಪಾಡೋಣ, ಅದರ ಪಾಲಕರು ನಾವು. ಇಲ್ಲ ನಾವು ಹೇಳ್ಕೊಡ್ದೇ ಇದ್ರೆ ಮಕ್ಕಳಿಗೆ ಮುಂದೆ ಯಾರು ಹೇಳ್ಕೊಡ್ಬೇಕು? ತಂದೆ ತಾಯಿಯ ಪಾದಕ್ಕೆ ನಮಸ್ಕಾರ ಮಾಡಬೇಕಾದ್ರೆ, ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಬೇಕಾದ್ರೆ ಮಕ್ಕಳಿಗೆ ಕಲಿಸಿ ಅದನ್ನ. ಅವರ ಹೆಬ್ಬೆರಳು, ಯಾರಿಗೆ ನೀವು ನಮಸ್ಕಾರ ಮಾಡ್ತೀರಿ ಅವರ ಹೆಬ್ಬೆರಳನ್ನ ಟಚ್ ಮಾಡಿ ಅವರ ಹೆಬ್ಬೆರಳನ್ನ ಹಣೆಗೆ ಮುಟ್ಕೋಬೇಕು. ನಮ್ಮ ಅಹಂಕಾರ, ಸಂಪೂರ್ಣ ಅಹಂಕಾರ ಅವರ ಪಾದಕ್ಕೆ ಸಮರ್ಪಣೆ. ನಮಸ್ಕಾರ ಮಾಡೋದ್ರು ಅಂದ್ರೆ ನನ್ನ ನಿಮ್ಮ ಪಾದಕ್ಕೆ ನಮ್ಮ ಅಹಂಕಾರವನ್ನ ಸಮರ್ಪಣೆ ಮಾಡ್ತಾ ಇದ್ದೀವಿ. ಅಲ್ಲಿಂದ ನಮ್ಮ ವೃದ್ಧಿ ಆಗತ್ತೆ, ಪ್ರತಿಯೊಂದು ಮಾಡುವ ಕಾರ್ಯಕ್ಷೇತ್ರದಲ್ಲಿ ಜಯ ಆಗತ್ತೆ.
ಇದು ಮೊದಲನೇ ರೆಮಿಡಿ. ಎರಡನೇದ್ದೇನಪ್ಪ ಅಂತಂದ್ರೆ, ಗುರುಗಳು ಯಾರು ನಿಮಗೆ ಪಾಠವನ್ನ ಹೇಳ್ಕೊಟ್ಟಿರ್ತಾರೆ, ಒಂದು L K G U K G ಇರಲಿ, ನೀವು ಫಸ್ಟ್ ಸ್ಟ್ಯಾಂಡರ್ಡ್ ಇರಲಿ, ಅಥವಾ ಹೈಸ್ಕೂಲ್ ಇರಲಿ, ಕಾಲೇಜ್ ಇರಲಿ, ಡಿಗ್ರಿ ಇರಲಿ, ಆ ಗುರುಗಳನ್ನ ನಿರಂತರವಾಗಿ ತಾವು ಸಂಪರ್ಕದಲ್ಲಿದ್ದು ಆಗಾಗ ಅವ್ರನ್ನ ಭೇಟಿ ಮಾಡ್ತಾ ಅವರಿಗೆ ಏನಾದರೂ ಖುಷಿ ಕೊಡುವಂತಹ ಮನಸ್ಸಿಗೆ ವಿಚಾರಗಳನ್ನ ವಿನಿಮಯ ಮಾಡ್ತಾ, ಅವರಿಂದ ಮಾರ್ಗದರ್ಶನವನ್ನ ಪಡಿತಾ, ಅವರ ಪಾದಕ್ಕೆ ನಮಸ್ಕಾರವನ್ನ ಮಾಡ್ತಾ, ಇದೊಂದು ತಾವು ಅಭ್ಯಾಸವನ್ನ ಪಾಲಿಸ್ತಾ ಬಂದ್ರೆ ನಮ್ಮ ಜೀವನದಲ್ಲಿ ಕತ್ತಲೆಯೇ ಕಳೆದು ಹೋಗುತ್ತೆ. ಯಾಕೆ ಹೇಳಿ? ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗ್ ಅಲ್ಲಿ, ಗುರು, ಗು ಎಂದರೆ ಕತ್ತಲೆ, ರು ಎಂದರೆ ಕಳೆಯುವನು ಅಂತ ಅರ್ಥ. ಯಾವಾಗ ನಾವು ಗುರುವಿನ ಹತ್ರ ಕೂತಿರ್ತೀವಿ, ನಮ್ಮ ಜೀವನದ ಅಂಧಕಾರವನ್ನೆಲ್ಲ ತಮ್ಮ ಅವರು ಪರಮಶಕ್ತಿಯಿಂದ ಕಳೆದು ಬಿಡ್ತಾರೆ. ಒಂದು, ನಾಳೆಯಿಂದನೇ ಹ್ಯಾಬಿಟ್ ಮಾಡ್ಕೊಳ್ಳಿ. ಮನೆಯಲ್ಲಿ ತಂದೆ ತಾಯಿ ಹಿರಿಯರಿದ್ರೆ ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಕೆಲಸಕ್ಕೆ ಹೊರಡುವಂತಹ ವ್ಯವಸ್ಥೆ ಮಾಡ್ಕೊಳ್ಳಿ. ಅವತ್ತಿನ ದಿನ ಎಷ್ಟು ಸುಗಮವಾಗಿ ಜಯ ವಿಜಯದಿಂದ ಲಕ್ಷ್ಮೀ ಪ್ರಾಪ್ತಿಯಾಗತ್ತೆ ನೋಡಿ. ನಿಮಗೆ ಯಾವ ಸೋಲು ಇರೋದಿಲ್ಲ, ಶತ್ರು ಕಾಟನೂ ಇರೋದಿಲ್ಲ. ಒಂದು. ಎರಡನೆಯದು, ನಿಮ್ಮ ನಿಮಗೆ ಪಾಠವನ್ನು ಕಲಿಸಿದಂತಹ ಶಾಲೆಯಲ್ಲಿ ಶಿಕ್ಷಕರ ಸಂಪರ್ಕದಲ್ಲಿದ್ದು ಅವರಿಗೆ ತಾವು ರಿಸ್ಪಾಂಡ್ ಮಾಡ್ತಾ ಏನಾದರೂ ಸಹಾಯ ಸಹಕಾರ ಬೇಕಾದಲ್ಲಿ, ಏನಾದರೂ ಅವರಿಗೆ ಮನಸ್ಸಿಗೆ ಮುದ ನೀಡುವಂತಹ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ಟು ನೋಡಿ, ಅವರ ಮುಖದಲ್ಲಿ ಎಷ್ಟು ಮಂದಹಾಸ ಮೂಡುತ್ತೆ. ಅವರಿಗೆ ನಿಮ್ಮ ಕಾಣಿಕೆಯೇ ಮುಖ್ಯ ಅಂತಲ್ಲ, ನೀವು ಬಂದಾಗ ಅವರ ಮುಖದಲ್ಲಿ ಮೂಡುವಂತಹ ಮಂದಹಾಸ ಇದೆಯಲ್ಲ, ಅದಕ್ಕೆ ಬೆಲೆ ಕೊಟ್ಟೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಖುಷಿ ಆಗತ್ತೆ. ಅವರ ಶಿಕ್ಷಕ ಅಂದ್ರೆ ಅವರ ಶಿಷ್ಯ ವೃಂದ ಯಾರು ಆ ಪಾಠ ಹೇಳ್ಕೊಟ್ಟಿರ್ತಾರೆ, ಆ ಶಿಷ್ಯರು ಅವರ ಹತ್ರ ಬಂದು ಕೂತ್ಕೊಂಡ್ರೆ, ತುಂಬಾ ದಿವಸದ ಹಳೆಯ ಶಿಷ್ಯರು ಬಂದು ಕೂತ್ಕೊಂಡ್ರೆ ಅವ್ರಿಗೆ ಬಹಳ ಖುಷಿ ಆಗುತ್ತೆ. ನಿಮಗೂ ಕೂಡ ಜೀವನದಿಂದ ಕತ್ತಲೆ ಕಳೆದು ಹೋಗುತ್ತೆ ನೋಡಿ. ಎಂತಹ ರಹಸ್ಯ ಹೇಳಿದ್ದೀನಿ ನಿಮಗೆ. ಇದಕ್ಕೆ ಒಂದು ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ ವೀಕ್ಷಕರೇ. ನಿಮಗೆ ಪಾಠ ಕಲಿಸಿದ ಶಿಕ್ಷಕರ ಹತ್ರ ಕೂತ್ಕೊಂಡು ಒಂದು ಐದು ನಿಮಿಷ ಮಾತಾಡಿ, ಮೂರು ತಿಂಗಳಿಗೋ ಆರು ತಿಂಗಳಿಗೋ ಅಟ್ಲೀಸ್ಟ್ ಒಂದು ವರ್ಷಕ್ಕೋ ಅವರ ಹತ್ರ ಕೂತ್ಕೊಂಡು ಮಾತಾಡಿ, ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಬನ್ನಿ. ನಿಮ್ಮ ಜೀವನದಲ್ಲಿ ತಿಂಗಳಿಂದ ತಿಂಗಳಿಗೆ ಹೇಗೆ ವೃದ್ಧಿ ಆಗುತ್ತೆ ನೋಡಿ. ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ ಈ ರೆಮಿಡಿಗೆ. ಹೋಗಿ ಕೂತ್ಕೊಳ್ಳಿ, ಸರ್ ಹೇಗಿದ್ದೀರಾ, ಮೇಡಮ್ ಹೇಗಿದ್ದೀರಾ, ಮಾತಾಡಿಸಿ ಬನ್ನಿ. ಅವರು ನಿಮಗೆ ಗೊತ್ತಾಗದ ರೀತಿಯಲ್ಲಿ ಆಶೀರ್ವಾದ ಮಾಡ್ತಾರೆ ನಿಮಗೆ. ನನ್ನ ಶಿಷ್ಯವೃಂದ ನೋಡಪ್ಪ, ನನ್ನ ಶಿಷ್ಯ, ನಾನು ಇವನಿಗೆ ಹೆಮ್ಮೆಯಿಂದ ಪಾಠ ಕಲಿಸಿದ್ದೆ, ನಾನು ಆ ಹೇಳಿಲ್ಲ ಕೇಳಿಲ್ಲ, ಅವರಾಗೆ ನಮ್ಮ ಹತ್ರ ಬಂದು ಒಂದು ಗೌರವ ವಿನಯ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಇವರಿಗೆ ಒಳ್ಳೇದಾಗ್ಲಿ ಅಂತ ಮನಸ್ಸಲ್ಲೇ ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದ ನಿಮ್ಮನ್ನ ಕಾಪಾಡತ್ತೆ, ಆ ಆಶೀರ್ವಾದ ನಿಮ್ಗೆ ಶ್ರೀರಕ್ಷೆಯಾಗಿರುತ್ತೆ. ಎರಡು ಮುತ್ತಿನಂತ ರೆಮಿಡಿ ಹೇಳಿದ್ದೀನಿ. ಇನ್ನ ಜನರಲ್ ರೆಮಿಡಿಗೆ ಬಂದಾಗ ನೋಡಿ, ಆ ರೆಮಿಡಿಯನ್ನು ಹೇಳಬೇಕಾದ್ರೆ ನನಗೆ ಮೈ ರೋಮಾಂಚನ ಆಗ್ತಾ ಇದೆ, ಜುಮ್ ಅಂತ ಜುಮ್ ಅಂತ ಇದೆ.
ಇದನ್ನ ನೀವು ಮಾಡಿಲ್ಲ ಅಲ್ಲ, ಮಾಡಿ ನೋಡಿ. ನಿಮಗೆ ಪಾಠ ಕಲಿಸಿದಂತಹ ಶಿಕ್ಷಕರ ನಂಬರನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಅವ್ರ ಹತ್ರ ನಿಮಗೆ ಬಿಡುವಿದ್ದಾಗ ಶನಿವಾರ ಭಾನುವಾರ ಹೋಗಿ ಕೂತ್ಕೊಂಡು ಮಾತಾಡಿಸಿ, ಗುರುಗಳೇ ನೀವು ನಮ್ಮ ಹಳೆಯ ಶಿಕ್ಷಕರು, ನೀವೇ ನಮಗೆ ಪಾಠವನ್ನು ಹೇಳ್ಕೊಟ್ಟಿದ್ದೀರಿ, ಹೇಗಿದ್ದೀರಿ ಗುರುಗಳೇ, ಸರ್ ಹೇಗಿದ್ದೀರಿ, ಮೇಡಮ್ ಹೇಗಿದ್ದೀರಿ, ತುಂಬಾ ದಿವಸ ಆಗಿತ್ತು ನಿಮ್ಮನ್ನ ಭೇಟಿ ಮಾಡಿರ್ಲಿಲ್ಲ, ಅದಕ್ಕೆ ಭೇಟಿ ಮಾಡಕ್ ಬಂದೆ, ಒಂದು ಹತ್ತು ನಿಮಿಷ ನಿಮ್ ಜೊತೆಗೆ ಮಾತಾಡ ಹೋಗ್ತೀನಿ. ಆಹಾ, ಅವರ ಮನಸ್ಸಿಗೆ ಎಷ್ಟು ನೆಮ್ಮದಿ ಆಗತ್ತೆ. ಮನಸ್ಸಲ್ಲೇ ನಿಮಗೆ ಆಶೀರ್ವಾದ ಮಾಡ್ತಾರೆ, ಆ ಆಶೀರ್ವಾದ ನಿಮಗೆ ಸದಾ ಕಾಲ ಕಾಪಾಡುತ್ತೆ. ಇದನ್ನು ಮಾಡಿ ನೋಡಿ. ಎರಡು ಉಪಾಯ ಹೇಳಿದ್ದೀನಿ. ಇನ್ನು ಮೂರನೇ ಉಪಾಯ ಏನಪ್ಪಾ ಅಂತಂದ್ರೆ, ನಿಮ್ಮ ಮನೆ ಮನೆಯಲ್ಲಿ ಯಾವ ಹೊತ್ತಿಗೂ ಕೂಡ ಅರಿಶಿಣ ಪುಡಿಯನ್ನ ಖಾಲಿಯಾಗೋದಕ್ಕೆ ಬಿಡಬೇಡಿ. ಅರಿಶಿಣ ಪುಡಿ ಇನ್ನೇನು ಖಾಲಿ ಆಗ್ತಾ ಇದೆ ಅನ್ನೋಷ್ಟೊತ್ತಿಗೆ ಡಬ್ಬದಲ್ಲಿ ತುಂಬಿಡಬೇಕು. ಯಾರ ಮನೆಯಲ್ಲಿ ಅರಿಶಿಣ ಪುಡಿ ಪದೇ ಪದೇ ಖಾಲಿ ಆಗತ್ತೆ, ಆ ಮನೆಯಲ್ಲಿ ಮುಂದೆ ಕಷ್ಟಗಳು ಬರುವಂತಹ ಸೂಚನೆ ಕೊಡುತ್ತೆ. ಹಾಗಾಗಿ ಅರಿಶಿಣ ಪುಡಿ ಸದಾ ನಿಮ್ಮ ಮನೆಯಲ್ಲಿ ತುಂಬಿರುವ ರೀತಿ ನೋಡ್ಕೊಳ್ಳಿ. ಅರಿಶಿಣ ಗುರುಗ್ರಹಕ್ಕೆ ಸಂಬಂಧಿಸಿದ್ದು, ಅರಿಶಿಣ ಅದೃಷ್ಟಕ್ಕೆ ಸಂಬಂಧಿಸಿದ್ದು, ಅರಿಶಿಣ ವೆಲ್ತ್. ನೋಡಿ, ಸದಾ ಅದೃಷ್ಟಕ್ಕೆ ಸಂಬಂಧಿಸಿದ ವಸ್ತು ಅರಿಶಿಣ. ಹಾಗಾಗಿ ಅರಿಶಿಣ ಯಾವ ಹೊತ್ತಿಗೂ ಕೂಡ ಮನೆಯಲ್ಲಿ ಖಾಲಿಯಾಗದ ರೀತಿಯಲ್ಲಿ ನೋಡ್ಕೋಬೇಕು. ಸ್ವಲ್ಪ ಖಾಲಿ ಆಗ್ತಿದ್ದಂಗೆ ಡ ಇನ್ನೇನು ಖಾಲಿ ಆಗ್ತಾ ಇದೆ ಅದು ನೆಕ್ಸ್ಟ್ ತಂದು ಇಟ್ಕೋಬೇಕು ನಾವು. ಯಾವ ಮನೆಯಲ್ಲಿ ಅರಿಶಿಣ ಖಾಲಿ ಆಗತ್ತೆ, ಅರಿಶಿಣ ಪುಡಿ ಖಾಲಿ ಆಗತ್ತೆ, ಆ ಮನೆಗೆ ಹೆಲ್ತ್, ವೆಲ್ತ್, ಅದೃಷ್ಟ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಇದನ್ನ ತುಂಬಾ ಜಾಗ್ರತೆಯಾಗಿ ಕಾಪಾಡ್ಕೊಳ್ಳಿ. ಇನ್ನ ಗುರುಪೂರ್ಣಿಮೆಯ ದಿನ ನೀವು ಒಂದು ವಾರಕ್ಕಾಗೋಷ್ಟು ಸಣ್ಣ ರೆಮಿಡಿ ಹೇಳ್ಕೊಡ್ತೀನಿ. ಇನ್ನು ಮುಂದೆ ಗುರುಪೂರ್ಣಿಮೆಯ ಸಾಕಷ್ಟು ರೆಮಿಡಿ ಹೇಳ್ತೀನಿ ಜುಲೈ ಹತ್ತರವರೆಗೂ. ಆ ನಿಟ್ಟಿನಲ್ಲಿ ಇವತ್ತೊಂದು ಮಹತ್ವದ ರೆಮಿಡಿಯನ್ನು ಹೇಳ್ತೀನಿ. ಒಂದು ಅರಿಶಿಣ ಬಣ್ಣದ ಬಟ್ಟೆ ಅಥವಾ ಬಿಳಿ ಬಣ್ಣದ ಬಟ್ಟೆ ಇತ್ತು ಅಂದ್ರೆ ಅದನ್ನೇ ಅರಿಶಿಣದ ನೀರಿನಲ್ಲಿ ಎದ್ದಿ ಹಳದಿ ಬಟ್ಟೆ ಆಗುತ್ತೆ. ಅದನ್ನ ಒಣಗಿಸಿ ಅದು ಡ್ರೈ ಆದ ಮೇಲೆ ಅದರ ಒಳಗಡೆ ಒಂದು ಚಮಚ ಅರಿಶಿಣ ಪುಡಿಯನ್ನ ಹಾಕಿ ಗಂಟನ್ನ ಕಟ್ಟಿ ನಿಮ್ಮ ಪರ್ಸ್, ವ್ಯಾಲೆಟ್, ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ. ಒಂದೇ ವಾರ ಸಾಕು. ಯಾವತ್ತಿಂದ? ಗುರುಪೂರ್ಣಿಮೆಯಿಂದ ಇಟ್ಕೊಂಡು ಒಂದು ವಾರ ಇಟ್ಕೊಳ್ಳಿ. ಜುಲೈ ಹತ್ತಕ್ಕೆ ಗುರುಪೂರ್ಣಿಮಾ ಇದೆ. ಹದಿನೇಳು ಅಥವಾ ಹದಿನೆಂಟಕ್ಕೆ ಅದನ್ನ ಯಾವುದಾದ್ರೂ ಮರದ ಕೆಳಗಡೆ ವಿಸರ್ಜನೆ ಮಾಡಿಬಿಡಿ. ಯಾರು ಗುರುಪೂರ್ಣಿಮೆಯ ದಿನ ಅರಿಶಿಣ ಒಂದು ಪುಡಿಯನ್ನ ಬಟ್ಟೆಯಲ್ಲಿ ಕಟ್ಟಿ ಒಂದು ಗಂಟನ್ನ ಮಾಡಿ ತಮ್ಮ ಪರ್ಸ್, ವ್ಯಾಲೆಟ್, ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೋತಾರೋ ಆ ಗುರುಪೂರ್ಣಿಮೆಯ ದಿನ ವಿಶೇಷ ಶಕ್ತಿ ಇರುತ್ತೆ. ಹಾಗಾಗಿ ವಾರ ಪೂರ್ತಿ ಅದು ಅವ್ರ ಜೊತೆಗಿರುತ್ತಲ್ಲ, ಎಲ್ಲ ಪ್ರಕೃತಿಯಲ್ಲಿರುವಂತಹ ನೇಚರಲ್ಲಿರುವಂತಹ ಪಾಸಿಟಿವಿಟಿಯನ್ನ ಅದು ತಂದು ತಂದು ಅವರೊಟ್ಟಿಗೆ ಎಳೆದು ಅವರ ಅವರ ಜೊತೆಗೆ ನಿಲ್ಲಿಸುತ್ತೆ ಅದೃಷ್ಟವನ್ನೇ.
ಆಮೇಲೆ ನೆಗೆಟಿವಿಟಿಯನ್ನು ಕೂಡ ಹೇಳ್ಕೊಂಡಿರುತ್ತೆ, ಹಾಗಾಗಿ ಅದನ್ನ ಮರದ ಕೆಳಗಡೆ ವಿಸರ್ಜನೆ ಮಾಡಕ್ ಹೇಳ್ತೀವಿ. ಈ ಉಪಾಯಗಳನ್ನ ನೋಡಿ, ನಾಲ್ಕು ಉಪಾಯಗಳನ್ನ ಕೊಟ್ಟಿದ್ದೀನಿ ಇವತ್ತು ರೆಮಿಡಿಯಲ್ಲಿ ಗುರುಪೂರ್ಣಿಮೆಯ ಸಂದರ್ಭದಲ್ಲಿ. ಒಂದು, ಬೆಳಗ್ಗೆ ಮನೆಯಿಂದ ಹೊರಗಡೆ ಹೊರಡಬೇಕಾದ್ರೆ ಶಾಲೆಗೆ, ಕಾಲೇಜ್ಗೆ, ವ್ಯಾಪಾರಕ್ಕೆ, ನೌಕರಿಗೆ ತಂದೆ ತಾಯಿಗಳ ಪಾದಕ್ಕೆ ನಮಸ್ಕಾರ ಮಾಡಿ ಹೊರಟ್ರೆ ಅದ್ಭುತ. ಒಂದು, ನಿಮಗೆ ಸೋಲಿರೋದಿಲ್ಲ. ಎರಡನೇದು, ನಿಮ್ಮ ಶಿಕ್ಷಕರ ಭೇಟಿ ಮಾಡಿ ಅವರ ಹತ್ರ ಕೂತ್ಕೊಂಡು ಒಂದು ಹತ್ತು ನಿಮಿಷ ಸಮಯ ಕಳೆದು ಮಾತಾಡಿ ಅವರ ಮನಸ್ಸಿಗೆ ಒಂದು ಮಾರ್ಗದರ್ಶನವನ್ನ ತೆಗೆದುಕೊಳ್ಳಿ. ಅವರಿಂದ ಮನಸ್ಸಲ್ಲೇ ಆಶೀರ್ವಾದ ಮಾಡ್ತಾರೆ ನಿಮಗೆ. ಎರಡನೆಯದ್ದು. ಮೂರನೆಯದ್ದು, ವಿಶೇಷವಾಗಿ ಮನೆಯಲ್ಲಿ ಅರಿಶಿಣ ಖಾಲಿಯಾಗಬಾರದು, ಆ ರೆಮಿಡಿ ಹೇಳಿದ್ದೀನಿ. ನಾಲ್ಕನೆಯದ್ದು, ಗುರುಪೂರ್ಣಿಮೆಯ ದಿನದಿಂದ ಮೊದಲುಗೊಂಡು ಒಂದು ಹಳದಿ ಬಟ್ಟೆಯಲ್ಲಿ ಒಂದು ಚಮಚ ಅರಿಶಿಣ ಪುಡಿಯನ್ನು ಹಾಕಿ ಗಂಟು ಕಟ್ಟಿ ಪರ್ಸಲ್ಲಿ ಇಟ್ಕೊಳ್ಳಿ ಒಂದು ವಾರದ ಮಟ್ಟಿಗೆ ಮಾತ್ರ. ಆಮೇಲೆ ಮರದ ಕೆಳಗಡೆ ವಿಸರ್ಜನೆ ಮಾಡಿ ನೋಡಿ. ಈ ಉಪಾಯಗಳನ್ನ ಪಾಲಿಸ್ತಾ ಬನ್ನಿ, ಅದೃಷ್ಟ ಅನ್ನೋದು ನಿಮ್ಮನ್ನ ಹುಡುಕಿ ಬರುತ್ತೆ, ಹಣ ಅನ್ನೋದು ನಿಮ್ಮನ್ನ ಹುಡುಕಿ ಬರುತ್ತೆ, ಅವಕಾಶಗಳು ಅನ್ನೋದು ನಿಮ್ಮನ್ನ ಹುಡುಕಿ ಬರುತ್ತೆ. ಜೀವನದಲ್ಲಿ ಗುರುಬಲ ಹೇಳ್ತಿರ್ತಾರೆ ನೋಡಿ, ಗುರುಬಲ ಇಲ್ಲ ಯಾವ ಕೆಲಸನ ಆಗ್ತಾ ಇಲ್ಲ, ಗುರುಬಲ ತಾನಾಗೆ ತಾನೇ ಹುಡ್ಕೊಂಡ್ ಬರುತ್ತೆ. ಇಂತಹ ಅದ್ಭುತ ಮಾಹಿತಿಯನ್ನ ತಿಳಿಸಿದಂತ ಈ ಸಂಚಿಕೆಯನ್ನ ಎಲ್ಲರೊಂದಿಗೂ ಶೇರ್ ಮಾಡಿ. ಸನಾತನ ಧರ್ಮ ನಮ್ಮ ಹೆಮ್ಮೆಯ ಧರ್ಮ, ಹಿಂದೂ ಧರ್ಮ ನಮ್ಮ ಹೆಮ್ಮೆಯ ಧರ್ಮ, ನಮ್ಮ ರಕ್ತದ ಕಣಕಣದಲ್ಲಿರುವ ಧರ್ಮ. ಅದನ್ನು ಪಾಲಿಸೋಣ, ಅದರ ಬೇಸಿಕ್ಸ್ ಫೌಂಡೇಶನ್ಗಳನ್ನ ಮರೆಯೋದು ಬೇಡ. ಮಕ್ಕಳಿಗೆ ಈ ಬಗ್ಗೆ ಜಾಗೃತಿ ಮೂಡಿಸೋಣ. ಗುರುಗಳಲ್ಲಿ ಭಯ, ಭಕ್ತಿ, ಒಂದು ನಂಬಿಕೆ, ಶ್ರದ್ಧೆ, ವಿಶ್ವಾಸ. ಯಾಕೆಂದ್ರೆ ಆಗಿನ ಗುರು ಗುರುಕುಲದ ಪದ್ಧತಿ ಹೇಗಿತ್ತು, ಈಗ ಗುರುಗಳಂದ್ರೆ ಅದ್ರ ಬಗ್ಗೆ ನಾನು ಪಾಡ್ಕಾಸ್ಟ್ ಮಾಡಿದ್ದೀನಿ, ಗುರು ಪೂರ್ಣಿಮೆಗೆ ಬರುತ್ತೆ ನೋಡಿ, ಮಿಸ್ ಮಾಡದೆ. ಲೈವ್ ಅಲ್ಲಿ ಕಡಿಮೆ ಸಮಯಾವಕಾಶ ಆಗಿರೋದ್ರಿಂದ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ನಿಮ್ಮ ಮುಂದೆ ಹಾಜರಾಗ್ತೀನಿ ವಿಶೇಷ ರೆಮಿಡಿಗಳನ್ನ ತಗೊಂಡು ಗುರುಪೂರ್ಣಿಮೆದು. ಯಾರು ಗುರುಪೂರ್ಣಿಮೆಗೆ ವಿಶೇಷ ರೆಮಿಡಿಗಳನ್ನ ಮಾಡ್ಕೋತಾರೋ ವರ್ಷ ಪೂರ್ತಿ ಅವರ ಜೀವನದಲ್ಲಿ ಅದೃಷ್ಟ ಸದಾ ಅವರ ಬೆನ್ನ ಹಿಂದೆ ಇರುತ್ತೆ. ಹಣ, ಅದೃಷ್ಟ, ಸಂಪತ್ತು, ಖ್ಯಾತಿ, ಸಂತಾನ ಪ್ರಾಪ್ತಿ, ನೌಕರಿ, ವ್ಯಾಪಾರ, ವ್ಯವಹಾರ ಎಲ್ಲ ಅವರ ಕೈ ಹಿಡಿಯುತ್ತೆ. ಹೇಳ್ತಾ ಹೋಗ್ತೀನಿ, ಏನೇ ಮಿಸ್ ಮಾಡಿದ್ರು ಗುರುಪೂರ್ಣಿಮೆ ರೆಮಿಡಿ ಮಿಸ್ ಮಾಡಬೇಡಿ. ಕೆಲವೊಂದು ಇಂಪಾರ್ಟೆಂಟ್ ರೆಮಿಡಿಗಳಿರುತ್ತೆ ಹಬ್ಬದ್ದು, ಯುಗಾದಿದು, ದೀಪಾವಳಿದು, ದಸರಾದ್ದು, ಗಣೇಶ ಚತುರ್ಥಿ, ಗುರುಪೂರ್ಣಿಮೆ, ಕೆಲವೊಂದು ಇಂಪಾರ್ಟೆಂಟ್ ರೆಮಿಡಿ ಹೇಳ್ತೀನಿ. ಮುತ್ತಿನಂತ ರೆಮಿಡಿ, ವಜ್ರದಂತ ರೆಮಿಡಿ, ಅದು ಬೆಲೆ ಕಟ್ಟಕ್ಕಾಗಲ್ಲ. ಅವತ್ತು ಮಾಡ್ಕೊಂಡು ಹೋಗಿ. ಕಷ್ಟ ಬಂದಿದೆ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ, ಆತ್ಮಬಲ ದೊಡ್ಡದು. ಹೇಳಿ ಎದ್ದೇಳಿ ವೀಕ್ಷಕರೇ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಗೆಲುವು ನಿಮ್ಮದಾಗ್ಬೇಕು, ಸೋಲು ಕಷ್ಟದ್ದಾಗ್ಬೇಕು. ಕಷ್ಟ ಸೋಲಬೇಕು, ಮನುಷ್ಯ ಗೆಲ್ಲಬೇಕು. ಏಳಿ ಎದ್ದೇಳಿ, ಜೀವನದ ಹೋರಾಟಕ್ಕೆ ಸಜ್ಜಾಗಿ.
ವೀಕ್ಷಕರೇ, ಒಂದು ರೂಪಾಯಿ ಕೂಡ ಯಾರಿಗೂ ಕೊಡೋದು ಬೇಡ, ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ದೊಡ್ಡ ಕಷ್ಟಗಳನ್ನ ಮಂಜಿನಂತೆ, ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬೇಕು ಅನ್ನೋದರ ರಹಸ್ಯ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ, ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ಹೇಳ್ತಾ ಇರ್ತೀನಿ. ಈ ಸಂಚಿಕೆಗೆ ಈಗಲೇ ಒಂದು ಲೈಕ್ ಕೊಡಿ, ಎಲ್ಲರೊಟ್ಟಿಗೂ ಶೇರ್ ಮಾಡಿ, ಎಲ್ಲರ ಜೀವನದಲ್ಲಿ ಬೆಳಕು ಬರಲಿ, ಎಲ್ಲರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಸಿಗ್ತೀನಿ. ನಮಸ್ಕಾರ ವೀಕ್ಷಕರೇ.